ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ನನ್ನ ಅಣ್ಣನ ಮಗನ ಉಪನಯನದ ವಿಡಿಯೋ. ಸೊ ಇದು ಉಪನಯನದ ಹಿಂದಿನ ದಿನ, ಅಂದರೆ ನಮ್ಮಲ್ಲಿ ನಾಂದಿ ಅಂತ ಹೇಳ್ತೀವಿ. ಅವತ್ತಿನ ದಿನ ನಾನು ರೆಡಿಯಾಗಿ ಹೋಗೋ ತನಕ ಲೇಟ್ ಆಗಿತ್ತು. ಸೊ ಬೆಳಗ್ಗಿನ ಜಾವ ಅರ್ಶಿಣ ಶಾಸ್ತ್ರ ಮತ್ತು ಗಣಪತಿ ಪೂಜೆ ಎಲ್ಲ ಮುಗಿದು ಹೋಗಿತ್ತು. ಅಣ್ಣ ಅತ್ತಿಗೆ ಮಹಾಮಂಗಳಾರತಿ ಮಾಡ್ತಾ ಇದ್ದಾರೆ ನೋಡಿ. ಇನ್ನೇನು ಗಣಹೋಮ ಮುಗಿದು ಪೂರ್ಣಾಹುತಿ ಕೂಡ ಸ್ಟಾರ್ಟ್ ಆಗಿತ್ತು. ಸೊ ಅಕ್ಕ, ತಂಗಿ, ದೊಡ್ಡಮ್ಮ, ಅಜ್ಜಿ, ಅತ್ತೆ, ಮಾವ, ದೊಡ್ಡಪ್ಪ ಎಲ್ಲರೂ ನೋಡೋಕೆ ತುಂಬ ಖುಷಿ ಆಯಿತು. ಎಲ್ಲರ ಹತ್ರ ಮಾತಾಡ್ತಾ, ಕತೆ ಹೊಡಿತಾ, ಹರಟೆ ಹೊಡಿತಾ ನಂಗೆ ಟೈಮ್ ಹೋಗಿದ್ದೆ ಗೊತ್ತಾಗಿಲ್ಲ. ನಾವು ನೆಂಟರೆ ಹಾಗೆ ನಮ್ಮ ಕಸಿನ್ಸ್ ಎಲ್ಲ ಸೇರಿಬಿಟ್ರೆ ನಾವು ತುಂಬ ತಮಾಷೆ ಮಾಡ್ತಾ ಮಾತಾಡ್ತಾ ಇರ್ತೀವಿ. ಸೊ ನೋಡಿ, ಇದು ಪೂರ್ಣಾಹುತಿ ಮುಗಿದು ಅಣ್ಣ, ಅತ್ತಿಗೆ ಮತ್ತು ಪುಟ್ಟ ನಮಸ್ಕಾರ ಮಾಡ್ತಾ ಇದ್ದಾರೆ. ಅವ್ರು ನಮಸ್ಕಾರ ಮಾಡಾದ್ಮೇಲೆ ನಾವು ಕೂಡ ನಮಸ್ಕಾರ ಮಾಡಿ ಅಕ್ಷತೆ ಹಾಕಿ ಪ್ರಸಾದ ತೊಗೊಂಡ್ವಿ. ಭಟ್ರು ಕೂಡ ಮಂತ್ರ ತುಂಬ ಚೆನ್ನಾಗಿ ಹೇಳಿದ್ರು. ಆ ಭಟ್ರು ಮಂತ್ರ ಕೂಡ ನಿಮಗೆ ಕೇಳಿಸ್ತೀನಿ. ಮತ್ತು ಅಲ್ಲೊಬ್ಬರು ಅಜ್ಜಿ ಬಂದಿದ್ದರು, ಅವ್ರು ಅನ್ಸು ಅಜ್ಜಿ ಅಂತ. ಅವರು ತುಂಬ ಚೆನ್ನಾಗಿ ಹಾಡು ಹೇಳಿದ್ದಾರೆ. ಆ ಹಾಡು ಕೂಡ ನಿಮಗೆ ನಾನು ಕೇಳಿಸ್ತೀನಿ. ಸೊ ಇವ್ರು ನೋಡಿ ನನ್ನ ಸೋದ್ರ ಮಾವ, ಇವರು ಕುಮಟಾದಲ್ಲಿರ್ತಾರೆ. ನನಗಿಬ್ಬರು ಸೋದ್ರ ಮಾವದಿಕ್ಳು. ನಮ್ಮ ಮನೆ ಯಾವುದೇ ಫಂಕ್ಷನಲ್ಲಿ ಇವ್ರು ಇಲ್ಲದೆ ಹೋದರೆ ಕಳೆನೇ ಇಲ್ಲ ಅಂತ ಹೇಳಬಹುದು. ಅಜ್ಜಿ ಹಾಡು ಕೇಳಿ.
ಸಶಕ್ತಿ ಸಾಂಗ ಸಾಯುಧ ಸವಾಹನ ಸಪರಿವಾರ ಸರ್ವಾಲಂಕಾರ ಭೂಷಿತ ಶ್ರೀಮನ್ ಮಹಾಗಣಪತೇ ನಮೋ ನಮಃ. ನೈವೇದ್ಯಾರ್ಥೇ ಪುರತಸ್ಥಾಪಿತ ಹವಿಃ ಕ್ಷೀರ ಚಿತ್ರಾನ್ನ ಅಷ್ಟದ್ರವ್ಯಂ ಪಂಚಕಾದ್ಯೆ ಮೋದಕಾದಿ ಸಮಸ್ತ ನೈವೇದ್ಯಂ ಶಾಕಪಾಕ ವಕ್ಷೋದಿ ಬಿಡು. ಓಂ ಪ್ರಾಣಾಯ ಸ್ವಾಹ, ಓಂ ಅಪಾನಾಯ ಸ್ವಾಹ, ಓಂ ಯಾನಾಯ ಸ್ವಾಹ, ಓಂ ಉದಾನಾಯ ಸ್ವಾಹ, ಓಂ ಸಮಾನಾಯ ಸ್ವಾಹ, ಬ್ರಹ್ಮಣೇ ಸ್ವಾಹ. ಸಮರ್ಪಿತ ನೈವೇದ್ಯಂ ಮಧ್ಯ ಹೂವ ಚಂದ್ರಗಣದ ದೇವಸ್ಯ ತ್ವಾ ಸಂತಪ್ರಸವೇಶ್ನ ಅರ್ಪಭ್ಯಾಂ ಪುಷ್ಪಾಭ್ಯಾಂ ಸಶಕ್ತಿ ಸಾಂಗ ಸಾಯುಧ ಸವಾಹನ ಸಪರಿವಾರ ಸರ್ವಾಲಂಕಾರ ಭೂಷಿತ ಸಿದ್ಧಿ ಬುದ್ಧಿ ಶಕ್ತಿ ಮಧ್ಯೆ ಶ್ರೀಮನ್ ಮಹಾಗಣಪತೇ ನಮೋ ನಮಃ. ಸಮರ್ಪಿತ ನೈವೇದ್ಯಂ ವಿಸರ್ಜಯಾಮಿ ನಮಃ. ವಿಸರ್ಜಯಾಮಿ ನಮಃ. ಅಮೃತಾಪಿ ದಾನಮಸಿ. ಮತ್ತು ನೀರು ಕೆಳಗಡೆ ಬಿಡ. ಹಸ್ತ ಪ್ರಕ್ಷಾಳ ಈ ಸಲ ನೀರು ಮತ್ತೆ ಕೆಳಗಡೆ ಬಿಡ. ಹಸ್ತ ಪ್ರಕ್ಷಾಳಂ ಸಮರ್ಪಯಾಮಿ, ಮುಖ ಪ್ರಕ್ಷಾಳಂ ಸಮರ್ಪಯಾಮಿ, ಗಂಡೂಷಂ ಸಮರ್ಪಯಾಮಿ, ಪುನರಾಚಮನ ಸಮರ್ಪಯಾಮಿ. ಎಲ್ಲ ತೆಗೆದಾಕಲ್ಲ.
ಇವ್ರು ನನ್ನ ಮಾವನ ಮಗ ಆದಿತ್ಯ ಅಂತ. ಇವ್ರು ನಮ್ಮ ದೊಡ್ಡಪ್ಪ ಪಾಪ ಎಲ್ಲರಿಗೂ ಜ್ಯೂಸ್ ಕೊಡ್ತಾ ಕೂತಿದ್ರು. ಸೊ ಮತ್ತು ನೋಡಿ, ಇವರು ಹಂದಗೋಡ್ ಮಾವ, ಇವರು ನಮ್ಮ ಭಾವ. ಇವ್ರಿಗೆ ನಾನು ಹಾಯ್ ಮಾಡಿ ನಾನು ವ್ಲಾಗಿಗೆ ಹಾಕ್ತೀನಿ ಹೇಳ್ತಾ ಇದ್ದೆ.
ಒಂದು ಹಾಯ್ ಹೇಳಿ.
ಅವರು ಕೂಡ ಹಾಯ್ ಮಾಡಿದ್ರು.
ವ್ಲಾಗಿಗೆ ಹಾಕ್ತೀನಿ.
ಸೊ ಹೀಗೆ ನಡೀತಾ ಇತ್ತು ಫಂಕ್ಷನ್ನು. ಮನೆ ಫಸ್ಟ್ ಫ್ಲೋರಲ್ಲಿದೆ, ಕೆಳಗಡೆ ಫಂಕ್ಷನ್ ನಡೀತಾ ಇತ್ತು. ಇವ್ರು ನೋಡಿ, ಇವ್ರು ನನ್ನ ಮಾವ, ಇವ್ರು ಗಂಪು ಅಣ್ಣ ಅಂತ. ಇವರು ಇನ್ನೊಂದು ಮಾವ, ಇವ್ರು ಬೆಂಗಳೂರಲ್ಲಿ ಇರ್ತಾರೆ. ಇವ್ರು ಹಂದಿಗೋಡ್ ಮಾವ. ಇವರೊಬ್ರು ಅತ್ತೆ ಸಿದ್ದಾಪುರದಲ್ಲಿ ಇರ್ತಾರೆ. ಇವರು ನಮ್ಮಮ್ಮ, ಇವರು ಮತ್ತೊಬ್ಬರು ಅತ್ತೆ, ಇವರು ಕೂಡ ಸಿದ್ದಾಪುರದಲ್ಲಿರ್ತಾರೆ. ನಾವೆಲ್ಲ ಸೇರ್ಕೊಂಡು ತಮಾಷೆ ಮಾಡ್ತಾ ಕತೆ ಹೊಡಿತಾ ಕೂತಿದ್ವಿ. ಹೇಳಿದ್ನಲ್ಲ, ನಮ್ಮಿಬ್ಬರು ಮಾವದಿಗಳು ಫಂಕ್ಷನ್ ಇಲ್ಲದೆ ಹೋದರೆ ಫಂಕ್ಷನಿಗೆ ಕಳನೇ ಇಲ್ಲ ಅಂತ. ನೋಡಿ, ಹೀಗೆ ಆ ಕಡೆ ಒಬ್ಬರು ಈ ಕಡೆ ಒಬ್ಬರು ಕೂತಿದ್ದಾರೆ.
ತುಂಬ ಚೆಂದ ತಮಾಷೆ ಮಾಡ್ತಾರೆ. ಸೊ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಬೆಳಗ್ಗೆ 7 ಗಂಟೆಗೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದು. ಈ ಉಪನಯನ ನಡೆದಿದ್ದು ಶಂಕರಮಠ ಅಗ್ರಹಾರದಲ್ಲಿ. ಸೊ ಶಂಕರಮಠ ನೋಡಿ, ಎಂಟ್ರೆನ್ಸ್ ಹೀಗೆ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಈ ಶಂಕರಮಠ ತುಂಬ ವಿಶಾಲವಾಗಿದೆ ಮತ್ತು ಗಾಳಿ ಬೆಳಕಿಗೆ ಕೊರತೆ ಇಲ್ಲ. ನೋಡಿ, ಹೋಗಿ ಸ್ಟಾರ್ಟಿಂಗ್ ಬರ್ತಿದ್ದಂಗೆ ನಿಮಗೆ ಸ್ಟೆಪ್ಸ್ ಸಿಗುತ್ತೆ, ಒಂದು 8ರಿಂದ 10 ಸ್ಟೆಪ್ಸ್ ಸಿಗುತ್ತೆ. ಹಿಂದ್ಗಡೆ ಗಣಪತಿ ಕೆರೆ ಇರೋದ್ರಿಂದ ತಂಪಾದ ಗಾಳಿ ಕೂಡ ಬೀಸುತ್ತೆ. ಸಾಮಾನ್ಯವಾಗಿ ಎಲ್ಲ ಕಲ್ಯಾಣ ಮಂಟಪಗಳಲ್ಲೂ ಈ ಥರ ಸ್ಟೆಪ್ಸು ನೋಡಬಹುದು. ನೋಡಿ, ಎದುರುಗಡೆ ಎಂಟ್ರೆನ್ಸಲ್ಲಿ ನಮ್ಮ ಗಣಪ ನಮಗೆ welcome ಮಾಡ್ತಾ ಇದ್ದ. ನಾವು ಎಂಟ್ರಿ ಆಗ್ತಿದ್ದಂಗೆ ನಮ್ಮ ಗಣಪ welcome ಮಾಡ್ತಾ ಇದ್ದ. ನಾನು ಗಣಪತಿಗೆ ಒಂದು ಸೆಲೆಕ್ಟ್ ಹೊಡೆದು ಸೀದಾ ಹಾಗೆ ಮುಂದೆ ಹೋದೆ. ಸೊ ನೋಡಿ, ಅಲ್ಲಿ ಬರ್ತಾ ಇದ್ದಾರೆ ನಮ್ಮ ದೊಡ್ಡಪ್ಪ. ಇವರ ಮೊಮ್ಮಗಂದೇ ಉಪನಯನ, ಇವರ ಮಗನ ಮಗಂದು ಉಪನಯನ ನಡೀತಾ ಇರೋದು ಶಂಕರ ಮಠದಲ್ಲಿ. ಸೊ ನೋಡಿ, ಕುರ್ಚಿಗಳೆಲ್ಲ ಯಾಕೆ ಖಾಲಿ ಇದೆ ಅನ್ಕೋಬೋದು. ಇಲ್ಲಿ ಇನ್ನೂ ಬಂದಿಲ್ಲ ಯಾವ ಜನ ನೆಂಟರು ಯಾರು ಇನ್ನೂ ಬಂದಿಲ್ಲ. ಯಾಕೆ ಅಂತಂದರೆ ನಾನು ಬೆಳಗ್ಗೆ 7 ಗಂಟೆಗೆ ವಿಡಿಯೋ ಸ್ಟಾರ್ಟ್ ಮಾಡಿರೋದ್ರಿಂದ ನಮ್ಮ ಮನೆ ಮಂದಿ ಅಷ್ಟೇ ಮಾತ್ರ ಬಂದಿದ್ವಿ. ಬಟ್ ಒಬ್ಬರು ಭಟ್ರು ಬಂದು ಎಲ್ಲ ತಯಾರಿ ಮಾಡ್ಕೊಳ್ತಾ ಇದ್ರು. ಉಪನಯನಕ್ಕೆ ಇಬ್ಬರು ಭಟ್ರು ಬೇಕಾಗತ್ತೆ. ಒಬ್ಬರು ಭಟ್ರು ಬೇಗ ಬಂದು ತಯಾರಿ ಮಾಡ್ಕೊಳ್ತಾ ಇದ್ರು, ಇನ್ನೊಂದು ಭಟ್ರು ಆಮೇಲೆ ಬಂದರು. ನೋಡಿ, ಇಲ್ಲಿ ದೊಡ್ಡಮ್ಮ, ನನ್ನ ತಂಗಿ, ಅತ್ತಿಗೆ ಮತ್ತು ಇವನೇ ಉಪನಯನದ ಮಾಣಿ ಅಮೋಘ ಅಂತ ಎಲ್ಲ ತಯಾರಿ ಮಾಡ್ಕೊಳ್ತಾ ಇದ್ದಾರೆ. ಇವಳು ನನ್ನ ತಂಗಿ. ಇವಳು ನನ್ನ ವಿಡಿಯೋ ಮಾಡಬೇಡ ಅಂತಿದ್ಲು, ನಾನು ಮಾಡ್ತೀನಿ ವಿಡಿಯೋ ಅಂತಿದ್ದೆ. ಅದಕ್ಕೆ ಅತ್ತಿಗೆ ನಗಾಡ್ತಾ ಇದ್ಲು. ಸೊ ನೋಡಿ, ಭಟ್ರು ಹೀಗೆ ಹೀಗೆ ತಯಾರಿ ಮಾಡ್ಕೊಳ್ತಾ ಇದ್ರು ಭಟ್ರು. ವಿಧ ವಿಧವಾದ ಹೂವನ್ನು ಹಾಕಿ ಸ್ಟೇಜ್ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು, ಕಲರ್ಫುಲ್ಲಾಗಿ ಮಾಡಿದರು, ಸಿಂಪಲ್ಲಾಗಿ. ನೋಡಿ, ಸ್ಟೇಜ್ ಹೀಗೆ ಕಾಣಿಸ್ತಾ ಇದೆ. ಮಧ್ಯೆ ಬ್ರಹ್ಮೋಪದೇಶ ಅಮೋಘ ಅಂತ ಬರೆದಿದ್ದಾರೆ. ಸಿಂಪಲ್ಲಾಗಿ ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು ಸ್ಟೇಜ್ ಡೆಕೋರೇಷನ್ನು. ಸೊ ಭಟ್ರು ಕೂತಿ ತಯಾರಿ ಮಾಡ್ತಾ ಇದ್ದಾರೆ ನೋಡಿ ಅಲ್ಲಿ. ಹೀಗೆ ನಡೀತಾ ಇತ್ತು ಫಂಕ್ಷನ್ ತಯಾರಿ. ನೋಡಿ, ಇದು ವಿಶಾಲವಾದ ಹಾಲ್. ಇದು ಫಸ್ಟ್ ಫ್ಲೋರಲ್ಲಿ ಹಾಲ್ ಇದೆ, ಕೆಳಗಡೆ ಊಟದ ಹಾಲ್ ಇದೆ. ಇಲ್ಲಿ 5 to 6 rooms ಇದೆ ಉಳ್ಕೊಳ್ಳೋಕ್ಕೆ. ಭಟ್ರು ಕೂಡ ತುಂಬ ಚೆನ್ನಾಗಿ ಕಾರ್ಯಕ್ರಮ ನಡೆಸ್ಕೊಟ್ರು. ನಮ್ಮ ಊರಿನವರೇ ಭಟ್ರಾಗಿದ್ದರು ಅವರಿಬ್ಬರು. ತುಂಬ ಚೆನ್ನಾಗಿ ಕಾರ್ಯಕ್ರಮ ನಡೆಸ್ಕೊಟ್ರು. ನೋಡಿ, ಎಂಟ್ರೆನ್ಸಿಗೆ ಗಣಪತಿ ಇಡ್ತಾರೆ. ಸುಮಾರಿಗೆ ಯಾವುದೇ ಒಂದು ಶುಭ ಕಾರ್ಯಕ್ರಮದಲ್ಲಿ ಎಂಟ್ರೆನ್ಸಿಗೆ ಗಣಪತಿ ಇಡೋದು ಸರ್ವೇ ಸಾಮಾನ್ಯ. ನೋಡಿ, ಎಷ್ಟು ಸುಂದರ ಅಲ್ವಾ ನಮ್ಮ ಗಣಪ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಗಣಪತಿಯ ವಿಗ್ರಹ ಮಾತ್ರ. ಸೊ ನೋಡಿ, ಸ್ಟೇಜ್ ಹೇಗೆ ಕಾಣಿಸ್ತಿತ್ತು ಅಂತ ತೋರಿಸ್ತೀನಿ ನೋಡಿ ನಿಮಗೆ. 1 2 3 ಸ್ಟಾರ್ಟ್. ನೋಡಿ, ಹೀಗೆ ಕಲರ್ಫುಲ್ಲಾಗಿ ಸ್ಟಾರ್ಟ್ ಆಗಿ ಕಾಣಿಸ್ತಿತ್ತು ಸ್ಟೇಜು. ಆಲ್ರೆಡಿ ಪೂಜೆ ಸ್ಟಾರ್ಟ್ ಮಾಡಿದರು ಅಣ್ಣ ಅತ್ತಿಗೆ ಮತ್ತು ಪುಟ್ಟ ಪೂಜೆಗೆ ಸ್ಟಾರ್ಟ್ ಕೂತಿದ್ರು ಪೂಜೆಗೆ. ಕ್ಯಾಮ್ರಾಮನ್ಗಳು ಮತ್ತು ವಿಡಿಯೋಗ್ರಾಫರ್ ಬಂದು ವಿಡಿಯೋ ಎಲ್ಲ ಕ್ಯಾಪ್ಚರ್ ಮಾಡ್ತಾಯಿದ್ರು. ನಾವೆಲ್ಲ ಅಲ್ಲೇ ಮುಂದೆ ಕೂತು ಪೂಜೆನ ನೋಡ್ತಾ ಕೂತಿದ್ವಿ. ಅಷ್ಟೊತ್ತಿಗಾಗಲೇ ಸ್ವಲ್ಪ ಸ್ವಲ್ಪ ಜನ ಬರೋಕ್ಕೆ ಸ್ಟಾರ್ಟ್ ಮಾಡಿದರು ನೋಡಿ.
ಇದು ನೋಡಿ ಮಾತೃಭೋಜನ ಅಂತ. ವಟುವಿಗೆ ತಾಯಿ ತೊಡೆ ಮೇಲೆ ಕೂರಿಸ್ಕೊಂಡು ಊಟ ಮಾಡಿಸ್ತಾರೆ. ಜೊತೆಗೆ ಇಬ್ಬರು ಬ್ರಹ್ಮಚಾರಿಗಳು ಕೂಡ ಉಪನಯನ ಆದ ಮಕ್ಕಳನ್ನ ಕೂರಿಸ್ತಾರೆ. ಜೊತೆಗೆ ನೋಡಿ ಭಟ್ರು, ಪುರೋಹಿತ್ ಭಟ್ರು ಸಮೇತ ತಿಂಡಿಗೆ ಕೂತಿದ್ರು. ಹಾಗೆ ಅಣ್ಣಾತ್ಗೆ ಕೂಡ ಅಲ್ಲೇ ತಿಂಡಿಗೆ ಕೂತರು. ನಮ್ಮಲ್ಲಿ ಪುರೋಹಿತ್ ಭಟ್ರು ಚೇರಲ್ಲಿ ಕೂರೋದಿಲ್ಲ, ಹಾಗಾಗಿ ನೆಲದ ಮೇಲೆ ಕೂರ್ತಾರೆ. ಹಾಗೆ ನಾವು ತಿಂಡಿ ತಿಂದು ಸ್ಟೇಜ್ ಮೇಲೆ ಮತ್ತೆ ಬಂದ್ವಿ. ಸ್ಟೇಜ್ ಹತ್ರ ಫ್ಲವರ್ ಡೆಕೋರೇಷನ್ ಮಾತ್ರ ತುಂಬ ಚೆನ್ನಾಗಿ ಮಾಡಿದರು. ನೋಡಿ, ಉಪನಯನದ ಕಾರ್ಯಕ್ರಮ ಸ್ಟಾರ್ಟ್ ಆಗಿದೆ. ಸೊ ನೋಡಿ, ಇಲ್ಲಿ ನಮ್ಮಲ್ಲಿ ವಟುವಿಗೆ ಒಂದು ಗೋವಿನ ಪಾದದಷ್ಟು ಕೂದಲು ಬಿಟ್ಟು ಉಳಿದ ಎಲ್ಲ ಕೂದಲನ್ನ ತೆಗಿತಾರೆ. ಆಮೇಲೆ ಐದು ಜನ ಮುತ್ತೈದೆಯರು ವಟುವಿನ ತಲೆಗೆ ತುಪ್ಪ ಹಾಕೋ ಶಾಸ್ತ್ರ ಮಾಡಿ ವಟುವಿನ ತಾಯಿ ಸ್ನಾನ ಮಾಡಿಸಿ ಐದು ಜನ ಮುತ್ತೈದೆಯರು ಎದುರುಗಡೆ ವಟುವನ್ನು ಕರೆದುಕೊಂಡು ಬರ್ತಾರೆ. ಆಮೇಲೆ ನಮ್ಮಲ್ಲಿ ನೆಂಟ್ಲಿ ಅಂದರೆ ನಮ್ಮ ಅಕ್ಕ ನೆಂಟ್ಲಿ ಮಾಡಿದ್ಲು. ಅಂದರೆ ಅಕ್ಕ ಅಂದರೆ ವಟುವಿನ ಸೋದರತ್ತೆ. ಅವಳು ಹಾಯ್ನ ಮಾಡಿ ಚೆಲ್ಲಿ ಆಮೇಲೆ ಒಂದು ಕಾಯಿ ಸುಳಿದು ಹಾರ ಹಾಕಿ ಒಳಗೆ ಕರ್ಕೊಂಡು ಬರ್ತಾರೆ. ಇಲ್ಲಿ ಇಬ್ಬರು ಹಾಯ್ನ ಮಾಡ್ತಾರೆ. ಒಬ್ಬರು ನಮ್ಮ ಅಕ್ಕ ಅಂದರೆ ವಟುವಿನ ಸೋದರತ್ತೆ, ಮತ್ತೊಬ್ಬರು ನಮ್ಮ ಅತ್ತಿಗೆ ಅತ್ತೆ. ನೋಡಿ, ಈಗ ನಮ್ಮ ಅತ್ತಿಗೆ ಅತ್ತೆ ಹಾಯ್ನ ಮಾಡ್ತಾ ಇದ್ದಾರೆ. ಆಮೇಲೆ ಕಾಯಿ ಕೂಡ ಸುಳಿತಾರೆ. ಆಮೇಲೆ ಅಕ್ಕ ಕೂಡ ಕಾಯಿ ಸುಳಿದ್ಲು. ನೋಡಿ, ಹಾಯ್ನ ಚೆಲ್ಲಿ ಅಂತ ಹೇಳ್ತಾ ಇದ್ದಾರೆ. ಸೊ ನೋಡಿ, ಅಕ್ಕ ಈಗ ಹಾರ ಹಾಕ್ಬಿಟ್ಟು ಐದು ಜನ ಮುತ್ತೈದೆಯರ ಜೊತೆನೆ ಆ ವಟುವನ್ನು ಕರ್ಕೊಂಡು ಒಳಗೆ ಬರ್ತಾರೆ. ನೋಡಿ, ಕಾಯಿ ಕೊಡ್ತಾ ಇದ್ದಾರೆ, ಕಾಯಿ ಸುಳಿರಿ ಅಂತ. ನೋಡಿ, ನಮ್ಮ ಅತ್ತಿಗೆ ಅತ್ತೆ ಇವರು ಕಾಯಿ ಸುಳಿತಾ ಇದ್ದಾರೆ. ಇವ್ರ ನಂತರ ನಮ್ಮ ಅಕ್ಕ ಕೂಡ ಕಾಯಿ ಸುಳಿದು ಕಾಯಿನ ಹೊರಗಡೆ ತೊಗೊಂಡೋಗಿ ಒಡಿಬೇಕು ಅದನ್ನು. ನಮ್ಮಲ್ಲಿ ಈ ಪದ್ಧತಿ ಇದೆ. ನೋಡಿ, ಕಸಿನ್ಸ್ ಎಲ್ಲ ನಾವೆಲ್ಲ ನಿಂತ್ಕೊಂಡಿದ್ವಿ. ಚಿಕ್ಕಮ್ಮ, ಅಮ್ಮ, ದೊಡ್ಡಮ್ಮ, ತಂಗಿ ಎಲ್ಲ ಅಲ್ಲೇ ಇದ್ದೀವಿ ನೋಡಿ ನಾವೆಲ್ಲ. ನಮ್ಮಮ್ಮಂದ್ರಿಗೆ ಒಬ್ಬರು ಅಕ್ಕ ಮತ್ತು ಇಬ್ಬರು ತಂಗಿದಿರು. ಒಬ್ಬರು ಶಿವಮೊಗ್ಗದಲ್ಲಿರ್ತಾರೆ, ಒಬ್ಬರು ದಾವಣಗೆರೆಯಲ್ಲಿರ್ತಾರೆ. ನಮ್ಮಮ್ಮ ಮತ್ತು ದೊಡ್ಡಮ್ಮ ನಮ್ಮೂರಲ್ಲೇ ನಾವು ಇರ್ತಾರೆ. ನೋಡಿ, ಅಕ್ಷತೆ ಹಾಕಿ ವಟುವನ್ನು ನಾವೀಗ ಒಳಗಡೆ ಕರ್ಕೊಂಡ್ಬರ್ತೀವಿ. ಇವನು ನನ್ನ ಮಾವ. ನೋಡಿ, ಈಗ ಐದು ಜನ ಮುತ್ತೈದೆಯರ ಜೊತೆ ವಟುವನ್ನು ಕರ್ಕೊಂಡ್ಬರ್ತೀವಿ. ಇದ್ರಲ್ಲಿ ನಾನು ಇದ್ದೀನಿ, ಎಲ್ಲಿದ್ದೀನಿ ಅಂತ ಕಂಡುಹಿಡೀರಿ ಫ್ರೆಂಡ್ಸ್ ನೀವು. ದೇವರಿಗೆ ಪ್ರಾರ್ಥನೆಯ ಮುಖಾಂತರ ಪ್ರಾರ್ಥನೆ ಮಾಡ್ಕೊಳ್ಳೋಕೆ ಹೇಳ್ತಾರೆ ಭಟ್ರು. ಹಾಗೆ ಅಣ್ಣ, ಅತ್ತಿಗೆ ಮತ್ತು ಪುಟ್ಟ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದಾರೆ. ಉಪನಯನದ ಶಾಸ್ತ್ರವನ್ನು ಶುರು ಮಾಡ್ತಾರೆ. ಹಾಗೆ ಭಟ್ರು ಹೇಗೆ ಹೇಳ್ತಾ ಹೋಗ್ತಾರೋ ಹಾಗೆ ಮಾಡ್ತಾ ಹೋಗ್ತಾರೆ. ಬ್ರಹ್ಮಚಾರಿ ಇಬ್ಬರು ಹುಡುಗರನ್ನು ಅಲ್ಲಿ ಕೂರಿಸಿರ್ತಾರೆ ನೋಡಿ, ಅಲ್ಲಿ ಕೂತಿದ್ದಾರೆ ಇಬ್ಬರು. ಅವರು ಅವಳಿ ಜವಳಿ ಮಕ್ಕಳಾಗಿದ್ದರು. ನನ್ನ ಅತ್ತಿಗೆಗೆ ಸೋದರತ್ತೆಯ ಮಕ್ಕಳು. ಇಲ್ಲಿ ನೋಡಿ, ಚಿಕ್ಕಿ, ಅಮ್ಮ, ನನ್ನ ಮಗ, ಮಾವ, ಆಮೇಲೆ ಚಿಕ್ಕಮ್ಮನ ಮಗ, ಸೊಸೆ, ಚಿಕ್ಕಪ್ಪ, ಎಲ್ಲ ನಮ್ಮ ದೊಡ್ಡ ಮಾವ ಎಲ್ಲ ಸೇರಿ ನಾವು ಕತೆ ಹೊಡೆತಾ ಕೂತ್ಕೊಂಡಿದ್ದೀವಿ. ನಮ್ಮಲ್ಲಿ ಯಾವುದೇ ಫಂಕ್ಷನ್ ಆದರೂ ಹೀಗೆ ನಾವು ತಮಾಷೆ ಮಾಡ್ತಾ ಎಂಜಾಯ್ ಮಾಡ್ತಾ ಇರ್ತೀವಿ. ನೋಡಿ, ನನ್ನ ತಂಗಿನೂ ಜಾಯ್ನ್ ಆದ್ಲಲ್ಲಿ. ಚಿಕ್ಕಿ ಏನೋ ಹೇಳ್ತಾ ಇದ್ಲು.
ನೋಡಿ, ಭಟ್ರು ಈಗ ಕೈಯಲ್ಲಿ ಜನ್ವಾರ ಹಿಡ್ಕೊಳ್ಳೋಕೆ ಕೊಡ್ತಾ ಇದ್ದಾರೆ. ಪುಟ್ಟನಿಗೆ ಜನ್ವಾರ ಹಿಡ್ಕೊಂಡಿದ್ದಾನೆ. ಭಟ್ರು ಹೇಗೆ ಹೇಗೆ ಹೇಳ್ತಾರೋ ಹಾಗೆ ಅವನು ಮಾಡ್ತಾ ಬರ್ತಾನೆ. ಭಟ್ರು ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ರು, ಹಾಗೆ ಅವನು ಕೂಡ ಚೆನ್ನಾಗಿ ಕಲ್ತ್ಕೊಂಡು ಶಾಸ್ತ್ರನ ಮಾಡ್ತಾ ಇದ್ದ. ಸೊ ನಮ್ಮ ದೊಡ್ಡಮ್ಮ ಜನ್ವಾರ ಮುಟ್ತೀನಿ ಅಂತ ಬಂದ್ರಲ್ಲಿ. ಅದು ಸುಮಾರಿಗೆ ಪದ್ಧತಿ ಇದೆ ಎಲ್ಲರ ಕೈಲೂ ಜನ್ವಾರ ಮುಟ್ಸೋದು. ಹಾಗಾಗಿ ಎಲ್ಲರೂ ಜನ್ವಾರ ಮುಟ್ಟಿದ್ವಿ ನಾವು. ಇದ್ರ ಶಾಸ್ತ್ರದ ಪ್ರಕಾರ ಪರದೆ ಹಿಡಿದು ಪರದೆ ಮುಚ್ಚಿ ಉಪದೇಶ ಕೊಡ್ತಾರೆ. ನಮ್ಮಲ್ಲಿ ಮಂತ್ರ ಹೇಳ್ತಾರೆ ದೊಡ್ಡಕ್ಕೆ. ನಂತರ ಒಂದು ಹೋಮ ಇದೆ. ಹೋಮ ಆದ ನಂತರ ಬ್ರಹ್ಮ ಉಪದೇಶ ಮತ್ತು ಜನ್ವರ ಹಾಕೋದು. ನಾನು ಪೂರ್ತಿ ವಿಡಿಯೋ ಮಾಡಲಿಕ್ಕಾಗಿಲ್ಲ, ಟೈಮ್ ಸಿಕ್ಕಿದಷ್ಟು ಆದಷ್ಟು ನಾನು ಕ್ಯಾಪ್ಚರ್ ಮಾಡಿದ್ದೀನಿ ವಿಡಿಯೋನ. ನೋಡಿ, ಆರತಿ ಮಾಡ್ತಾ ಇದ್ದಾರೆ ಅಕ್ಕ ತಂಗಿಬ್ರು, ಅವಳೊಬ್ರು ನಾನು. ಈಗ ಪರದೆ ಮುಚ್ಚಿ ಉಪದೇಶ ಕೊಡ್ತಾರೆ.
ಆಧಾರಂ.
ಕುಡ್ಚಿ ಕುಡ್ಚಿ ಇಲ್ಲಿ ಕೂತ್ಕೋ.
ಕಿನ್ಮಯೇ ಕರುಣಯಾ ತಸ್ಯಾಃ ಸದಾ ಮಂಗಲಂ.
ಬಾಯ್.
ಮಮ ಕುಮಾರಸ್ಯ ಯಜ್ಞೋಪವೀತಧಾರಣ.
ದೀಪ ದೀಪ ಇದೆ.
ಎಲ್ಲಿ ಬೇಕಾದ್ರೆ ಇಟ್ಕೊಳ್ಳಿ ನೀವು ಬೇಕಾದಂಗೆ.
ವಿಡಿಯೋ ಮಾಡ್ಕೊತಾ ಇದ್ದೀನಿ.
ತಿರ್ಸಿ ತಿರ್ಸಿ ಮುಚ್ಚಿ.
ಶಾಖೆ ಹೊಟ್ಟೋಗ್ತಾವೆ ಒಳಗೆ ಪಾಪ. ನೋಡಿ, ಉಪದೇಶ ಆದಮೇಲೆ ಹೋಮ, ಈ ಕಡೆ ಹೋಮ ಸ್ಟಾರ್ಟ್ ಮಾಡಿದ್ದಾರೆ. ನಾ ಹೋಮದ್ದು ಕೂಡ ತುಂಬ ವಿಡಿಯೋ ಮಾಡಿಲ್ಲ, ಮತ್ತು ಮಾತೃಭಿಕ್ಷೆದು ಕೂಡ ನಾನು ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ ತುಂಬ, ಯಾಕೆಂದರೆ ಆ ಕಡೆ ಈ ಕಡೆ ಓಡಾಡ್ತಾ ಇದ್ದೆ, ಹಾಗಾಗಿ ನಾನು ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ನೋಡಿ, ಇಲ್ಲಿ ಹೋಮ ತಯಾರಿ ನಡೀತಾ ಇದೆ ಎಲ್ಲ. ಹೋಮ ಸುಮಾರು ನಡೆದಿತ್ತು, ನಾನು ಆ ಕಡೆ ಛತ್ರದಲ್ಲಿದ್ದೆ. ಸೊ ನೋಡಿ, ಹೋಮಕ್ಕೆ ರೆಡಿ ಮಾಡಿ ಹೋಮ ಸ್ಟಾರ್ಟ್ ಮಾಡಿದ್ದಾರೆ. ಈ ಸ್ಟಾರ್ಟ್ ಮಾಡಿದ್ರೆ ನಾನು ಸ್ಟಾರ್ಟ್ ಮಾಡ್ತಿದ್ದಾಗೆ ನಾನು ಆ ಕಡೆ ಛತ್ರದ ಕಡೆ ಹೋದೆ. ಸೊ ನೋಡಿ, ಆವಾಗಲೇ ಸುಮಾರು 11:30 ಆಗಿತ್ತು. ಜನ ಎಲ್ಲ ಸುಮಾರು ಸೇರಿದರು. ನಂತರ ಹೋಮ ಮುಗಿಸಿ ಎಲ್ಲ ಛತ್ರಕ್ಕೆ ಬಂದರು. ಹಾಗೆ ಆರ್ತಾಕ್ಷೆ ಕೂಡಿಸಿದ್ರು. ನೋಡಿ, ಜನ ಎಲ್ಲ ಸೇರಿದ್ದಾರೆ ಈಗ ಫುಲ್ಲು. ಅವಾಗ ಯಾರೂ ಇರಲಿಲ್ಲ. ಇದು 12 ಗಂಟೆ ಅಷ್ಟೊತ್ತಿಗೆ ಜನ ಸುಮಾರಿಗೆ ಸೇರಿದರು.
ನೋಡಿ, ನಂತರ ಹೋಮ ಮುಗಿಸಿ ಎಲ್ಲ ಛತ್ರಕ್ಕೆ ಬಂದರು. ಹಾಗೆ ಆರ್ತಕ್ಷತೆ ಕೂಸಿದ್ರು. ನಂತರ 1 ಗಂಟೆಗೆ ಊಟ ಮುಗಿಸಿದ್ವಿ. ನಾವು ಊಟ ಮುಗಿಸೋಷ್ಟೊತ್ತಿಗೆ 2, 2:30 ಆಗಿತ್ತು. ಸೊ ನಾವು ಕೂಡ ಬೆಳಗ್ಗೆ 7 ಗಂಟೆಯಿಂದ ಅಲ್ಲೇ ಇದ್ದು ಕಾರ್ಯಕ್ರಮ ಮುಗಿಸಿ, ಊಟನೂ ಮುಗಿಸಿ, 4 ಗಂಟೆಷ್ಟೊತ್ತಿಗೆ ನಾವು ನಮ್ಮ ಮನೆಗೆ ಬಂದ್ವಿ. ನೋಡಿ, ಹೀಗೆ ಜನ ಇದ್ದರು. ನಾನು ಈ ವಿಡಿಯೋ ಮಾಡಿದ್ದು 12ರಿಂದ 1 ಗಂಟೆ ತನಕ ಅಷ್ಟೊತ್ತಿಗೆ ನಾನು ಈ ವಿಡಿಯೋ ಮಾಡಿದ್ದು. ಸೊ ಅಲ್ಲಿಗೆ ನಾನು 1:30 ಅಷ್ಟೊತ್ತಿಗೆ ವಿಡಿಯೋ ಎಂಡ್ ಮಾಡಿದೆ. ಊಟದ್ದೆಲ್ಲ ನಾನು ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಏಕೆಂದರೆ ಆ ಕಡೆ ಈ ಕಡೆ ಓಡಾಡ್ತಾ ಇರೋದ್ರಿಂದ ನಾನು ವಿಡಿಯೋ ಮಾಡಲಿಲ್ಲ. ಸೊ ಹೀಗಿತ್ತು ನೋಡಿ ಉಪನಯನದ ವಿಡಿಯೋ. ಸೊ ಈ ಉಪನಯನದ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.